ನಾಮಿನೇಟೆಡ್ ತಂಡ ತಮ್ಮೊಳಗೆ ಚರ್ಚಿಸಿ ತಂಡದಲ್ಲಿ ಒಬ್ಬರನ್ನು ಸೇಫ್ ಮಾಡಬೇಕು.
ಸುಧೀರನ್.
ಇದು ನಾಲ್ಕನೇ ವಾರ ಕಂಟಿನ್ಯೂಸ್ ಆಗಿ ನಾಮಿನೇಷನ್ ಅಲ್ಲಿ.
ನಾಮಿನೇಷನ್ ನಾವು ಕೂಡ ಒಬ್ಬರನ್ನೇ ಸೇವ್ ಮಾಡ್ತಾರ.
ಇಂಥ ಕಂಟೆಸ್ಟೆಂಟ್ ಅದು ಟೀಮ್ ಅಲ್ಲಿ ಇದ್ದಾಗ ಇಡೀ ಟೀಮ್ ಏನ್ ಎಫರ್ಟ್ಸ್
ಅವರು ಮಾತಾಡುವ ಒಂದು ರೀತಿ ನೋಡಿ
ತುಂಬಾ ಚೆನ್ನಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಬಿಗ್ ಬಾಸ್ ಮನೆಯಲ್ಲಿ ಅದು ಹೇಗೆ ಸ್ನೇಹ ಸಂಬಂಧಗಳು ಹುಟ್ಕೊಳ್ಳುತ್ತೆ, ಅದು ಹೇಗೆ ಇಬ್ಬರ ನಡುವೆ ಪ್ರೀತಿ ಮೂಡುತ್ತೆ, ಇದ್ಯಾವುದನ್ನು ಕೂಡ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಆರಂಭದ ವಾರಗಳಲ್ಲಿ ಎಲ್ಲರ ನಡುವೆ ಒಂದು ಸುಂದರವಾದ ಬಾಂಧವ್ಯ ಇರುತ್ತೆ. ಆದ್ರೆ ಆಟ ವೇಗವನ್ನ ಪಡ್ಕೊಳ್ತಾ ಇದ್ದಂತೆ ತಾವು ಬಿಗ್ ಬಾಸ್ ಮನೆಯಲ್ಲಿ ಉಳಿಬೇಕು ಅನ್ನೋ ಹಠಕ್ಕೆ ಪ್ರತಿಯೊಬ್ಬ ಸ್ಪರ್ಧಿಗಳು ಬೀಳ್ತಾರೆ. ಆವಾಗ ಸ್ನೇಹ ಸಂಬಂಧಗಳಲ್ಲಿ ಒಡಕು ಮೂಡುತ್ತೆ. ಪರಸ್ಪರ ಸ್ನೇಹಿತರಾದವರು ನಿಧಾನಕ್ಕೆ ವೈರಿಗಳಂತೆ ಬಿಗ್ ಬಾಸ್ ಮನೆಯಲ್ಲಿ ವರ್ತಿಸೋದು ಇಷ್ಟು ಸೀಸನ್ಗಳಲ್ಲೂ ಕೂಡ ನಡ್ಕೊಂಡು ಬಂದಂತಹ ಬೆಳವಣಿಗೆ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಆಟ ವೇಗವನ್ನ ಪಡ್ಕೊಂಡಿದೆ. ಅದರಲ್ಲೂ ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಮೂವರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಬಂದ ಬಳಿಕ ಬಿಗ್ ಬಾಸ್ ಆಟದಲ್ಲಿ ಒಂಥರ ಟ್ವಿಸ್ಟ್ ಸಿಕ್ಕಿದೆ ಅಂದ್ರೆ ಖಂಡಿತವಾಗ್ಲೂ ತಪ್ಪಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಸ್ಪರ್ಧಿಗಳು ಎಲ್ಲರಿಗೂ ಇಷ್ಟ ಆಗ್ಬೇಕು ಅಂತ ಏನಿಲ್ಲ. ಓರ್ವ ಸ್ಪರ್ಧಿ ಎಲ್ಲರಿಗೂ ಇಷ್ಟ ಆಗೋದು ತೀರಾ ಅಪರೂಪ. ಆದ್ರೆ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಅಲ್ಲಿ ಒಂದಷ್ಟು ಅಂದ್ರೆ ಬಕೆಟ್ ಗ್ಯಾಂಗ್ ಅಂತ ಏನ್ ಕರ್ಸ್ಕೊಳ್ತಾ ಇದೆ, ಮೂರ್ನಾಲ್ಕು ಜನರನ್ನ ಹೊರತುಪಡಿಸಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಬಹುತೇಕರು ಇಷ್ಟಪಡುವಂತಹ ಒಂದು ಸ್ಪರ್ಧಿ Rakshitha Shetty. ಬಿಗ್ ಬಾಸ್ ಮನೆಯಲ್ಲಿರುವಂತಹ ಉಳಿದ ಸ್ಪರ್ಧಿಗಳಿಗೆ ಕಂಪೇರ್ ಮಾಡಿದ್ರೆ ರಕ್ಷಿತಾ ವಯಸ್ಸಿನಲ್ಲೂ ಕೂಡ ಚಿಕ್ಕವರು. ಹಾಗಾಗಿ ಅವರ ಬಗ್ಗೆ ಬೇರೆ ಸ್ಪರ್ಧಿಗಳಿಗೆ ವಿಶೇಷವಾದಂತಹ ಪ್ರೀತಿ ಕಾಳಜಿ ಇದೆ. ಅದರಲ್ಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಸಹನಾ ಮೂರ್ತಿಯಂತೆ ಕಂಡು ಬರ್ತಾ ಇರುವಂತಹ ರಘು ಹಾಗೂ ರಕ್ಷಿತಾ ಮಧ್ಯೆ ಒಂದು ಸುಂದರವಾದಂತಹ ಬಾಂಧವ್ಯ ಬೆಳೆದಿದೆ. ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಂತಹ ರಘು ಅವರನ್ನ ನೋಡಿದ ಬಹುತೇಕರು ಇವರು ತುಂಬಾ ರಫ್ ಇರಬೇಕು ಅಂತ ಅವರ ದೇಹವನ್ನ ನೋಡಿ ಎಲ್ರೂ ಕೂಡ ಅನ್ಕೊಂಡಿದ್ರು. ಆದ್ರೆ ಅವರ ಆಟವನ್ನ ನೋಡ್ತಾ ನೋಡ್ತಾ ಬಿಗ್ ಬಾಸ್ ಮನೆಯಲ್ಲಿ ಅವರು ಬೆರೆಯುವಂತಹ ರೀತಿ ನೋಡ್ತಾ ನೋಡ್ತಾ ಅವರ ದೇಹ ಮಾತ್ರ ಹಾಗೆ ಮನಸ್ಸು ಮಗುವಿನಂತದ್ದು ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಈ ರಘು ಮತ್ತು ರಕ್ಷಿತಾ ನಡುವೆ ಒಂದು ಸುಂದರವಾದಂತಹ ಬಾಂಧವ್ಯ ಇದೆ. ಇಬ್ರು ಕೂಡ ಅಡುಗೆ ಮನೆಯಲ್ಲಿ ಜೊತೆಯಾಗಿ ಅಡುಗೆ ಮಾಡೋದ್ರಿಂದ ಈ ಬಾಂಧವ್ಯ ಇನ್ನಷ್ಟು ಗಟ್ಟಿಯಾಗಿದೆ. ರಕ್ಷಿತಾ ಏನೇ ಬೇಜಾರಾದ್ರೂ ಕೂಡ ರಘು ಅವರ ಬಳಿ ಹೇಳ್ಕೊಳ್ತಾರೆ, ಅವರು ಆಕೆಗೆ ಸಮಾಧಾನ ಮಾಡ್ತಾರೆ, ಬೇಬಿ ಬೇಬಿ ಅಂತ ಪ್ರೀತಿಯಿಂದ ಕರೀತಾ ಇರ್ತಾರೆ, ಅಷ್ಟೇ ಕಾಳಜಿಯನ್ನ ತೋರಿಸ್ತಾರೆ. ಆದ್ರೆ ಇದೀಗ ಒಂದು ಅನುಮಾನ ವೀಕ್ಷಕರನ್ನ ಕಾಡೋದಕ್ಕೆ ಶುರುವಾಗಿದೆ. ರಕ್ಷಿತಾ ಮಾಡಿದ ಒಂದು ಸಣ್ಣ ಎಡವಟ್ಟು ರಘು ಹಾಗೂ ರಕ್ಷಿತಾ ಅವರ ಬಾಂಧವ್ಯವನ್ನ ಕೆಡಿಸುತ್ತಾ ಅನ್ನೋ ಅನುಮಾನ ವೀಕ್ಷಕರನ್ನ ಕಾಡೋದಕ್ಕೆ ಶುರುವಾಗಿದೆ. ಅದಕ್ಕೆ ಪ್ರಮುಖ ಕಾರಣ ನಿನ್ನೆಯ ಟಾಸ್ಕ್. ಸೇವಾದ ತಂಡ ಹಾಗೆ ನಾಮಿನೇಟ್ ಆದಂತಹ ತಂಡ, ಈ ಎರಡೂ ತಂಡಗಳಲ್ಲಿ ನಿನ್ನೆ ಒಬ್ಬರನ್ನ ಸೇವ್ ಮಾಡ್ಬೇಕಾಗಿತ್ತು. ಅಂದ್ರೆ ನಾಮಿನೇಟ್ ಆದಂತಹ ತಂಡದಿಂದ ಒಬ್ಬರನ್ನ ಸೇವ್ ಆದಂತಹ ತಂಡಕ್ಕೆ ಕಳಿಸ್ಬೇಕಾಗಿತ್ತು. ಹಾಗೆ ಸೇವ್ ಆದಂತಹ ತಂಡದಿಂದ ಒಬ್ರನ್ನ ನಾಮಿನೇಟ್ ಆದಂತಹ ತಂಡಕ್ಕೆ ಕರೆಸ್ಕೊಳ್ಬೇಕಾಗಿತ್ತು. ನಿಮ್ಗೆಲ್ಲ ಗೊತ್ತೇ ಇದೆ, Rakshitha Shetty ಅವರು ನಾಮಿನೇಟ್ ಆದಂತಹ ತಂಡದಲ್ಲಿದ್ದಾರೆ. ಬೈ ಮಿಸ್ ಆಗಿ ಏನೋ ಅವ್ರು ಆ ತಂಡವನ್ನ ಸೇರ್ಕೊಂಡಿದ್ದಾರೆ. ಇದೀಗ ಇದೇ ವಿಚಾರ ದೊಡ್ಡ ಒಂದು ಚರ್ಚೆಗೆ ಕಾರಣ ಆಗಿದೆ, ಒಂದಷ್ಟು ವೈಮನಸ್ಸು ಮೂಡಿಸೋದಕ್ಕೆ ಕಾರಣ ಆಗಿದೆ. ಅಲ್ಲಿ ಯಾರನ್ನ ಕರ್ಕೊಂಡ್ ಬರೋದು ಅಂತ ಚರ್ಚೆಗಳಾದಾಗ, ಅಂದ್ರೆ ನಾಮಿನೇಟ್ ಆದಂತಹ ತಂಡದಲ್ಲಿ ಚರ್ಚೆಗಳಾದಾಗ ಸುದಿ ಅವರ ಹೆಸರನ್ನ ತಗೊಳ್ಳೋಣ ಅಂತ ಸುದಿ ಅವರು ಹೇಳ್ತಾರೆ. ನಾನ್ ನಾಮಿನೇಟ್ ಆಗಿದ್ದೀನಿ, ಪ್ಲೀಸ್ ನನಗೊಂದು ಅವಕಾಶ ಕೊಡಿ ಅಂತ ಕಾಲ್ ಹಿಡಿಯೋ ಹಂತಕ್ಕೆ ಹೋಗ್ತಾರೆ. ರಕ್ಷಿತಾ ಅವರು ಸುದಿ ಅವರ ಹೆಸರನ್ನ ತೆಗೆದುಕೊಳ್ತಾರೆ. ಉಳಿದವರೆಲ್ಲರೂ ರಾಶಿಕಾ ಪರವಾಗಿ ನಿಲ್ತಾರೆ, ಆಕೆ ಚೆನ್ನಾಗಿ ಆಡಿದ್ದಾರೆ ಅಂತ. ಆದ್ರೆ ಸುದಿ ಅವರ ಹೆಸರನ್ನ ತೆಗೆದುಕೊಂಡಿದ್ದಕ್ಕೆ ರಾಶಿಕಾ ಗರಂ ಆಗ್ತಾರೆ. ಇನ್ನು ಸೇವಾದ ತಂಡದಿಂದ ಯಾರನ್ನ ಕರ್ಕೊಳ್ಳೋದು ಅಂತ ಚರ್ಚೆಗಳಾದಾಗ ಅಭಿ ಅವರ ಹೆಸರು ಬರುತ್ತೆ. ಆವಾಗ ಅಭಿ ಅವರು ಬೇಡ, ಅವ್ರು ಚೆನ್ನಾಗಿ ಆಟ ಆಡಿದ್ದಾರೆ ಅಂತ ರಕ್ಷಿತಾ ಹೇಳ್ತಾರೆ. ಹಾಗಾದ್ರೆ ಸೂರಜ್, ರಘು ಅಂತ ಹೇಳಿದಾಗ ಅವರಲ್ಲಿ ಚರ್ಚೆಗಳಾಗಿ ರಘು ಅವರನ್ನ ತಗೊಳ್ಳೋದು ಅಂತ ಆಗತ್ತೆ. ಆದ್ರೆ ಈ ಎಲ್ಲ ಬೆಳವಣಿಗೆಗಳಾದ ಬಳಿಕ ರಘು ಅವರ ತನಕ ವಿಷಯ ತಲುಪಿದಾಗ ರಕ್ಷಿತಾ ಅವರು ರಘು ಅವರ ಹೆಸರನ್ನ ಸೂಚಿಸಿದ್ರು ಅನ್ನೋದು ಅವರ ಕಿವಿಗ್ ಬೀಳತ್ತೆ. ಇದು ರಘು ಅವರಿಗೆ ಬೇಸರ ಮೂಡಿಸುತ್ತೆ, ರಕ್ಷಿತಾ ಈ ತರ ಮಾಡಿದ್ರ ಅಂತ. ಆಕ್ಚುಲಿ ಅಲ್ಲಿ ಆಗಿದೆ ಬೇರೆ, ಆದ್ರೆ ಇಲ್ಲಿ ತಪ್ಪು ರಕ್ಷಿತಾ ಅಂದ ಆಗಿದೆ ಅನ್ನೋ ರೀತಿ ಆ ತಂಡವ ಬಿಂಬಿಸ್ಕೊಳ್ಳುತ್ತೆ. ಎಲ್ಲ ಹೊಣೆಯನ್ನ ರಕ್ಷಿತಾ ಮೇಲೆ ಹಾಕತ್ತೆ, ರಕ್ಷಿತಾನೇ ಈ ರೀತಿ ಮಾಡಿದ್ದು, ಆಕೆನೇ ಹೆಸರು ತಗೊಂಡಿದ್ದು ನಿಮ್ಮದು ಅಂತ. ಇದು ರಘು ಅವರಿಗೆ ಬೇಸರವನ್ನ ಮೂಡಿಸುತ್ತೆ. ನಾನು ಆಕೆ ಜೊತೆ ಇಷ್ಟು ಚೆನ್ನಾಗಿದ್ದು ನನ್ಗೆ ಈ ತರ ಮಾಡಿದ್ಲ ರಕ್ಷಿತಾ ಅಂತ. ಆ ಒಂದು ಬೆಳವಣಿಗೆ ಆದ ಬಳಿಕ ರಕ್ಷಿತಾ ಜೊತೆ ರಘು ಅವರು ಕೂತು ಹೌದಾ ತಗೊಂಡ್ಯಾ ಅಂತ ಕೇಳಿದಾಗ ರಕ್ಷಿತಾ ಹೇಳಿದ್ರು ಕೂಡ ಅವ್ರಿಗೊಂದು ಕ್ಲಾರಿಟಿ ಸಿಗೋದಿಲ್ಲ. ಆ ಬಳಿಕ ರಕ್ಷಿತಾ ಜೊತೆ ಮೌನವಾಗಿದ್ದಾರೆ, ಯಾವುದೇ ರೀತಿಯಾದಂತಹ ಮಾತುಗಳನ್ನ ಆಡ್ತಾ ಇಲ್ಲ. ಗಿಲ್ಲಿ ನಿರಂತರವಾಗಿ ಕಾಲೆಳಿತಾ ಇದ್ರು ಕೂಡ ರಘು ಯಾವುದೇ ರೀತಿಯಲ್ಲೂ ಕೂಡ ರಿಯಾಕ್ಷನ್ ಕೊಡ್ತಾ ಇಲ್ಲ. ಇದು ರಘು ಮತ್ತು ರಕ್ಷಿತಾ ಮಧ್ಯೆ ವೈಮನಸ್ಸು ಮೂಡಿಸುತ್ತಾ ಅನ್ನೋ ಅನುಮಾನ ವ್ಯಕ್ತವಾಗಿದೆ. ಆಟದಲ್ಲಿ ಇದೆಲ್ಲವೂ ಕೂಡ ಕಾಮನ್. ಆದ್ರೆ ರಕ್ಷಿತಾ ಹಾಗೆ ರಘು ಅವರ ಮಧ್ಯೆ ಒಂದು ಸುಂದರ ಬಾಂಧವ್ಯ ಇದೆ. ಆ ಬಾಂಧವ್ಯವನ್ನ ಒಡೆಯೋದಕ್ಕೆ ಈ ರೀತಿ ಒಂದು ಆರೋಪವನ್ನ ಮಾಡ್ತಾ ಇದ್ದಾರಾ ಹಾಗಾದ್ರೆ ರಕ್ಷಿತಾ ಮೇಲೆ ಅನ್ನೋ ಒಂದು ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಏನಾಗುತ್ತೆ ಮುಂದೆ ಅನ್ನೋದು ಮುಂದಿನ ಎಪಿಸೋಡ್ ನಲ್ಲಿ ಗೊತ್ತಾಗ್ಬೇಕು.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.